ಏ ಸಹನಾ. ಈ ಒಂದು ಸಭೆಗೆ ಆಗಮಿಸಿರುವಂತಹ ನಮ್ಮ ಶಾಲೆಯ ಮುಖ್ಯೋಪಾಧ್ಯಾಯರಿಗೆ ಮೊದಲನೇದಾಗಿ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ನಮ್ಮ ಶಾಲೆಯ ಶಿಕ್ಷಕರ ವೃಂದದವರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತ. ಮಹಾಸಭೆಗೆ ಆಗಮಿಸಿರುವಂತಹ 8, 9 ಮತ್ತು 10ನೇ ತರಗತಿಯ ಎಲ್ಲ ಪೋಷಕ ಮಿತ್ರರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಈ ಸಭೆಗೆ ಆಗಮಿಸಿರುವಂತಹ 8, 9 ಮತ್ತು 10ನೇ ತರಗತಿಯ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಕೂಡ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಇವತ್ತು ಪತ್ರಕರ್ತ ಮಿತ್ರ ಅಂತ ರಾಜಶೇಖರ್ ಅವರು ಕೂಡ ಆಗಮಿಸಿದ್ದಾರೆ ಈ ಒಂದು ಕಾರ್ಯಕ್ರಮಕ್ಕೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರುತ್ತೇನೆ. ಫೋಟೋ ಸರ್ ಕಾಣಿಸುತ್ತಾ?
ಡಿಸ್ಕವರ್ ಆಫ್ ಇಂಡಿಯಾ ಅಂತೇಳಿ ಕೃತಿ ಬರೀತಾರೆ ಅವರು. ಜೈಲಿನಲ್ಲಿ 9 ವರ್ಷಗಳ ಕಾಲ ಜೈಲಿನಲ್ಲಿದ್ದಂಥ ಸಂದರ್ಭದಲ್ಲಿ ಅವರು ಟೈಮ್ ಸಮಯವನ್ನು ವ್ಯರ್ಥ ಮಾಡೋದಿಲ್ಲ. ಹಾಗಾಗಿ ನಮ್ಮ ಭಾರತ ಕಂಡಂತಹ ಕಂಡ ಪ್ರಧಾನಮಂತ್ರಿ ಅವರು. ಹಾಗಾಗಿ ಮತ್ತೆ 1947 ಆಗಸ್ಟ್ 15ರಂದು ಏನಂದ್ರೆ ನಮ್ಮ ದೇಶದ ಭಾರತ ಸ್ವಾತಂತ್ರ್ಯ ಬಂತು. ಬಂದಂಥ ಸಂದರ್ಭದಲ್ಲಿ ಏಕೈಕಿನ ಭಾರತ ಮೊದಲ ಬಾರಿಗೆ ಮೊಟ್ಟ ಮೊದಲ ಪ್ರಧಾನಮಂತ್ರಿಯಾಗಿ ಏನಂದ್ರೆ ಆಯ್ಕೆ ಆಗ್ತಾರೆ, ನೇಮಕ ಮಾಡ್ತಾರೆ. 1962ರಲ್ಲಿ ಏನಂದ್ರೆ ಭಾರತ ಮತ್ತು ಚೀನಾ ಯುದ್ಧ ನಡೆದಂಥ ಸಂದರ್ಭದಲ್ಲಿ ನಮ್ಮ ಭಾರತ ಏನಂದ್ರೆ ಸೋಲಾಗಿ ಬಿಡುತ್ತೆ. ಸೋಲಾದಂಥ ಸಂದರ್ಭದಲ್ಲಿ ಅವ್ರಿಗೆ ಹೀನಾಯವಾಗಿ ಒಂದು ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ಬಿಡುತ್ತೆ. ಏನಪ್ಪಾ, ನಮ್ಮ ಭಾರತ ಸೋಲಾಗಿ ಬಿಡುತ್ತಲ್ಲ ಚೀನಾದ ಸಂಬಂಧಪಟ್ಟದ್ದು ಯುದ್ಧದ ಸಂಬಂಧ, ಏನು ಮಾಡ್ಬೇಕಂತೇಳಿ ವಿಚಾರ ಮಾಡಿದಾಗ ಅವರ ಆರೋಗ್ಯದ ಮೇಲೆ ದುಷ್ಪರಿಣಾಮ ಬೀರ್ಬಿಡುತ್ತೆ. ಏನು ಮಾಡ್ಬೇಕಂತೇಳಿ ಹೋಗಿ ಮಲ್ಕೊಂತಾರೆ. ಅವ್ರಿಗೆ ಹುಷಾರ ತಪ್ಪಿಬಿಡುತ್ತೆ ಅವರಿಗೆ. ಮತ್ತೇನು ಸುಮಾರು 1964 ಮತ್ತೆ ಮೇ 27ರಂದು ಮರಣ ಹೊಂದ್ತಾರೆ ಅವರು. ಹೊಂದಿದಂಥ ಸಂದರ್ಭದಲ್ಲಿ 1964ರ ನಂತರ ನಮ್ಮ ದೇಶದಾದ್ಯಂತ, ರಾಷ್ಟ್ರದಾದ್ಯಂತ ಮತ್ತು ರಾಜ್ಯದಾದ್ಯಂತ ಏನಿದೆ ನಮ್ಮ.